ಚರಂಡಿಗೆ ಹೋಗಕ್ ಮಾತ್ರ ಬಿಡಬೇಡ ಸಿ ಎಂ ಅದನ್ನ.
ಇಲ್ಲ.
ಭಾಳ ಹೊತ್ತಿಂದ ಅವಣ್ಣ ಚರಂಡಿಗೆ ಹೋಗ್ತದಂದ್ರೆ ಕಟ್ಟಿಗೆ ಹಿಡ್ಕೊಂಡು ಅಲ್ಲೇ ನಿಂತ್ಕೊಂಡು ಕಾಪಾಡಿದ ನಾನು.
ಅವಿ ಗಾಡಿ ಸ್ಟಿಕ್ ಇರ್ಬೇಕಲ್ಲ.
ಅಣ್ಣ ಆಯ್ತಣ್ಣ.
ನನ್ನ ಮಗಂದು ಒಳ್ಳೇದಲ್ಲ ಅದು. ಇಲ್ಲಿ ಇಲ್ಲಿ ಹೊರಗೆ ಹಿಂಗೆ ಬೈಲಿಗೆ ಎಳೆದು ಬಿಡಿ, ಬರ್ಲಿ.
ಬೈಕಲ್ಲಿ ಅವ್ರ ಕಷ್ಟ.
ಹ್ಞೂ
ಏನು ಮರೆ.
ಸ್ಟಿಕ್ಕಲ್ಲೇ ಹಾಕ್ಬೇಕಣ್ಣ, ಸ್ಟಿಕ್ಕಲ್ಲೇ ಹಾಕೋಣ ಅದನ್ನ.
ಅದು
ಹ್ಞೂ ಒಂದು ನಿಮಿಷ ಇರೋಣ ಅಣ್ಣ, ಒಂದು ನಿಮಿಷ ವೇಟ್ ಮಾಡಿಸಿ ಹಾಕೋಣ ಅಣ್ಣ. ನಿಂಗೆ ಗ್ಲೌಸಾಗೆ
ಏ ಸಾರ್ ನೋಡ್ಕೊಂಡಿದ್ದೆ.
ಅಣ್ಣ ಉಲ್ಟಾ ತೆಗ್ದ್ಬಿಡಿ ಅಣ್ಣ. ಬಾಕ್ಸ್ ಒಂದು ಕ್ಯಾಪ್ ಐತೆ ನೋಡಪ್ಪ ಇಲ್ಲಿ ಬಾಕ್ಸ್.
ಭಾಳ ಓಡಾಡಿದ. ಮೊನ್ನೆ ಮಧ್ಯಾಹ್ನ ಒಂದ್ಸರಿ ಹಿಂಗೆ ದೊಡ್ಡ ಇದಲ್ಲ, ಹಿಂಗೆ ದೊಡ್ಡದು ನಾಗರಾವ್ ಹಿಂಗೆ ಹೋಯ್ತು.
ಇದೇನಾ? ಇದು ಭಾರಿ ಡೇಂಜರ್ ಅಂತ ಅದು.
ಹೌದಾ?
ಇದೇ ಮತ್ತೆ ಮರಳಲ್ಲಿ ಅವನ ಕಡೆದಿದ್ದು ಇಂಥದ್ದೇ. ನಾನು ಬಂದೆ, ಸಿ ಎಂ ನಂಬರ್ ಇಲ್ಲ ಅಂದ್ರೆ ಹಂಗೆ ಹಿಂದೆಲ್ಲ ಫೋನ್ ಮಾಡಿದ್ದಕ್ಕೆ ಇಮಿಡಿಯೇಟ್ಲಿ ಬಂದ ಪಾಪ.
ಇದೇನು ಭಾಳ ಡೇಂಜರ್ ಐತಿ ಇದು.
ಎಂಥ ಮತ್ತೆ ಹೇಳ್ತಾರೆ ನಾನು.
ಹದಿನಾಲ್ಕು ನಾಲ್ಕು ಕಡೆ ತಂದು ಇದೊಂದು ಕಡೆ
ಹೌದು.
ಕಟ್ಟಾವು ಕಟ್ಟಾವು ಕಟ್ಟಾವು.
ಇಂಥ ತಳಿ
ಸೇಮ್ ಹಂಡ್ರೆಡ್ ಪರ್ಸೆಂಟ್ ಅದೇನಾ?
ಇಂಥ ತಳಿಗಳು ಎಲ್ಲಿ ಬರ್ತಾವ?
ಅಣ್ಣ, ಅದು ಓಪನ್ ಏನ್ ಮಾಡಬೇಡ, ಹಂಗೆ.
ಭಾಳ. ಅಯ್ಯೋ ನೋ, ಇಲ್ಲ, ಇಷ್ಟ ತನಕ ಭಾಳ ಸಾಹಸ ಮಾಡಿ ಹಿಡಿದಿದ್ದು ಇವಾಗ ಅದು ಸ್ವಲ್ಪ ಸ್ವಲ್ಪ ಜಾರ್ತೈತೆ ಹಂಗೆ.
ಇಲ್ಲ ತಡೆಯಕ್ಕೆ ಅದನ್ನೇ ಟೈಟ್ ಮಾಡ್ತೀವಿ ಫಸ್ಟ್. ಯಾರದೊಂದು ಜಲ್ದಿ ಅಟ್ಯಾಕ್ ಮಾಡುತ್ತಿದೆ, ಹಿಂದಕ್ಕೆ ತಿರುಗಿಬಿಡುತ್ತಾ?
ಹಾಂ,
ಹ್ಞೂ ಹೇಳು.
ಅದು ಹೆಂಗೈತೆ ಅದು.
ಪಾಪ ಮಲಕೊಂಡಿದ್ದ ಸಿ ಎಂ ಪಾಪ ನಿಮ್ಮ ಮನೆಯವ್ರು ಎಬ್ಸಮ್ಮ ಅನ್ನೋದಕ್ಕೆ ಮತ್ತೆ.
ಇಲ್ಲ ಅಣ್ಣ, ಬೆಂಗಳೂರಿಗೆ ಹೋಗಿದ್ದೆ ನಿನ್ನೆ ನೈಟ್.
ಏ ಕರೆಕ್ಟ್ ಹೇಳಿ ಸಿ ಎಂ.
ನಾಗರಾವಲ್ಲ ನಾನು.